ನಟ ದರ್ಶನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ವಿಚಾರ, ನಟನಿಗೆ ಬೆಡ್ಶೀಟ್ ನೀಡೋ ವಿಚಾರವಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದ್ದರೆ, ಇನ್ನೊಂದು ಕಡೆ ಅನಾಮಿಕನ ಎಂಟ್ರಿ ಆಗಿದ್ದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹಾಗಾದ್ರೆ ಯಾರಿದು ಅನಾಮಿಕ? ಅನಾಮಿಕನ ಬಳಿ ಇದೆಯಾ ರೇಣುಕಾಸ್ವಾಮಿ ಕೊಲೆಯ ಸಾಕ್ಷಿಗಳು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರನ್ನು ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ವಿಚಾರ ಹಾಗೂ ನಟನಿಗೆ ಬೆಡ್ಶೀಟ್ ದಿಮ್ ನೀಡುವ ವಿಚಾರವಾಗಿ ವಿಚಾರಣೆ ನಡೆದಿದೆ. ಈ ವಿಚಾರಣೆಯ ತೀರ್ಪನ್ನು ಸೆಪ್ಟೆಂಬರ್ 9ಕ್ಕೆ ಕಾಯ್ದಿರಿಸಲಾಗಿದೆ. ಈ ವೇಳೆ ಕೋರ್ಟ್ಗೆ ಅನಾಮಿಕನ ಎಂಟ್ರಿ ಆಗಿದ್ದು, ಅನಾಮಿಕ ವ್ಯಕ್ತಿ ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದು, ಪತ್ರ ಹಿಡಿದು ದರ್ಶನ್ ಸೇರಿದಂತೆ 17 ಜನ ಆರೋಪಿಗಳಿಗೆ ಮರಣದಂಡನೆ ನೀಡಬೇಕು ಎಂದು ಅನಾಮಿಕ ಮನವಿ ಮಾಡಿದ್ದಾನೆ. ದರ್ಶನ್, ಪವಿತ್ರಗೌಡ ಸೇರಿದಂತೆ 17 ಆರೋಪಿಗಳಿಗೆ ಬೇಲ್ ನೀಡಬಾರದು ಎಂದು ಕೋರ್ಟ್ಗೆ ಬಂದ ವ್ಯಕ್ತಿ ಹೇಳಿದ್ದಾನೆ. ಯಾರು ನೀವು ಎಂದಾಗ ರವಿ ಬೆಳಗೆರೆ ಕಡೆಯವರು ಎಂದು ವ್ಯಕ್ತಿ ಉತ್ತರಿಸಿದ್ದಾರೆ. ಏನೇ ಇದ್ದರೂ ಗವರ್ನಮೆಂಟ್ ಮುಖಾಂತರ ಬರುವಂತೆ ಜಡ್ಜ್ ಸೂಚಿಸಿದ್ದಾರೆ. ನಿಮ್ಮ ಅರ್ಜಿ ತೆಗೆದುಕೊಂಡು ಹೋಗಿ ಎಂದು ಜಡ್ಜ್ ಸೂಚಿಸಿದ್ದಾರೆ. ಇತ್ತ ಪವಿತ್ರಗೌಡ ಹಾಗೂ ದರ್ಶನ್ ಜಾಮೀನು ಪಡೆಯಲು ಸತತ ಪ್ರಯತ್ನ ಮಾಡುತ್ತಿರುವಾಗಲೇ ಈ ಅನಾಮಿಕನ ಎಂಟ್ರಿಯಿಂದ ಕುಟುಂಬದವರು ಕಂಗಾಲಾಗಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅಂತೂ ನಿನ್ನೆ ಕೋರ್ಟ್ನಲ್ಲಿ ಕಣ್ಣೀರು ಹಾಕಿದ್ದಾರೆ. ಪತಿಯನ್ನ ಹೊರಗೆ ತರಬೇಕೆಂದು ಸಾಕಷ್ಟು ಪ್ರಯತ್ನ ಪಡುತ್ತಿರುವ ವಿಜಯಲಕ್ಷ್ಮಿ ಅವರಿಗೆ ಅನಾಮಿಕನ ಬಳಿ ಕೊಲೆ ಸಾಕ್ಷಿ ಇದೆ ಎನ್ನುವ ಸುದ್ದಿ ಕೇಳಿ ದಿಕ್ಕು ತೋಚದಂತಾಗಿದೆ. ಹಾಗಾದ್ರೆ ಈ ಅನಾಮಿಕನ ಬಳಿ ಏನೆಲ್ಲ ಸಾಕ್ಷಿ ಇದೆ, ಅದೆಲ್ಲ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.